ನಮಸ್ಕಾರ ವೀಕ್ಷಕರೇ, ಇದು Siri ಎರಡು ಸಾವಿರದ ಹತ್ತೊಂಬತ್ತು ವ್ಲಾಗ್ಸಿಂದ ಮಾತಾಡ್ತಿರೋದು. ನನ್ನ ಮಗನಿಗೆ ಕಂಪನಿಯಿಂದ ಬೆಸ್ಟ್ ಇಂಜಿನಿಯರ್ ಅವ ಸರ್ವಿಸ್ ಅಂತ ಹೇಳ್ಬಿಟ್ಟು ಅವಾರ್ಡ್ ಕೊಟ್ಟಿದ್ದಾರೆ. ಅದನ್ನು ನಿಮಗೆ ತೋರಿಸೋಣ ಅಂತೇಳಿ ನನಗಿಷ್ಟ ಆಯಿತು. ಹಾಗಾಗಿ ವಿಡಿಯೋ ಮಾಡಿ ನನ್ನ ಯೂಟ್ಯೂಬ್ಗೆ ಹಾಕಿದ್ದೀನಿ. ಪ್ರತಿಯೊಬ್ಬರು ನನ್ನ ಯೂಟ್ಯೂಬನ್ನು ಚೆಕ್ ಮಾಡಿ ನೋಡಿ.
ಇದು ಸರ್ವಿಸ್ ಇಂಜಿನಿಯರ್ ಅಂತ ಹೇಳಿ.
ಧನ್ಯವಾದಗಳು. ಬೆಸ್ಟ್ ಸರ್ವಿಸ್ ಇಂಜಿನಿಯರ್ ಅಂಥೇಳಿ ಅವಾರ್ಡ್ ಕೊಟ್ಟಿದ್ದಾರೆ. ಅವಾರ್ಡ್ ಅವಾರ್ಡ್ಗೆ ಇದನ್ನೇ ವಾಚ್ ಕೊಟ್ಟಿದ್ದಾರೆ. ಅದು ಲೇಡೀಸ್ದು ಮತ್ತು ಜೆಂಟ್ಸ್ದು best engineer service U P S ಸರ್ವಿಸಲ್ಲಿ ಚೆನ್ನಾಗಿ ವರ್ಕ್ ಮಾಡೋದ್ರಿಂದ ಅವ್ರಿಗೆ ಈ ರೀತಿ ಅವಾರ್ಡ್ ಕೊಟ್ಟಿದ್ದಾರೆ. ಇದ್ರ ಜೊತೆ ಇನ್ಕ್ರಿಮೆಂಟ್ ಸಹ ರೈಸ್ ಆಗಿದೆ.
ತೆಗಿ, ಹಾಕೊಂಡು ನೋಡು ಕೈಗೆ.
ಇದು ತೋರಿಸಿ ಎಚ್ ಎಂ ಟಿ ಅನ್ನೋದು ಕ್ಲೀನಾಗಿ.
ತೋರಿಸಿದೆ H M T ಅಂತ, ಎಚ್ ಎಂ ಟಿ ವಾಚ್ ಅಲ್ಲ.
ಇಲ್ಲಿ ಡಿಸ್ಪ್ಲೇ ಕಾಣಬೇಕು.
ಇದೇನೋ ಒಂಥರ ಕಾಣಿಸುತ್ತೆ.
ಹ್ಞೂ.
ಹಾಂ, ಬಂತು ಎಚ್ ಎಂ ಟಿ ಕ್ವಾರ್ಟ್ಸ್. ನಡೀತಾ ಇದೀವಿ. ಏಳುವರೆ ಟೈಮ್ ಇಲ್ಲ ಕರೆಕ್ಟಾಗಿ.
ಹೆಂಗೆ ಮಾಡ್ಕೊಂಡು
ಒಂದು ಸ್ವಲ್ಪ ಕಟ್ ಮಾಡಿ ಟೈಟ್ ಮಾಡ್ಕೊ.
ನಾನು ಹಾಕಲ್ಲ.
ಹ್ಞೂ, ಏನು ಮಾಡ್ತೀಯ?
ಎಲ್ಲ ಕೊಡು.
ಹ್ಞೂ, ಗೊತ್ತಿಲ್ಲ ನಿಂಗೆ. ಇಂಥವೆಲ್ಲ ಕಳಿಬಾರ್ದು, ಕಂಪ್ನಿಯಿಂದ ಕೊಟ್ಟಿರೋದು.
ಇದು H M T watch ladies ಮತ್ತು ಜೆಂಟ್ಸ್ದು. ನನ್ನ ಮಗನಿಗೆ ಅವಾರ್ಡ್ ಬಂದಿರೋದು, ಕಂಪ್ನಿಯಿಂದ ಅವಾರ್ಡ್ ಕೊಟ್ಟಿದ್ದಾರೆ.
ಇದು ಸರ್ವಿಸ್ ಇಂಜಿನಿಯರ್ ಅಂತ ಹೇಳಿ.
ಬೆಸ್ಟ್ ಸರ್ವಿಸ್ ಇಂಜಿನಿಯರ್ ಅಂಥೇಳಿ ಅವಾರ್ಡ್ ಕೊಟ್ಟಿದ್ದಾರೆ. ಅವಾರ್ಡ್ ಅವಾರ್ಡ್ಗೆ ಇದನ್ನೇ ವಾಚ್ ಕೊಟ್ಟಿದ್ದಾರೆ. ಅದು ಲೇಡೀಸ್ದು ಮತ್ತು ಜೆಂಟ್ಸ್ದು ಬೆಸ್ಟ್ ಇಂಜಿನಿಯರ್ ಸರ್ವಿಸ್. ಎರಡು ವಾಚನ್ನು ನನ್ನ ಮಗನಿಗೆ ಕೊಟ್ಟಿರೋದು.